Hello everyone, welcome back to my channel Learn English with Sujata Hatti. Dear KSET aspirant, ಈ ಒಂದು ಸೆಷನಲ್ಲಿ ನಾವು KSET general paper unit two ಈ ರಿಸರ್ಚ್ ಆಪ್ಟಿಟ್ಯೂಡನ್ನು ಸ್ಟಾರ್ಟ್ ಮಾಡಿದ್ವಿ. ಸೊ ರಿಸರ್ಚ್ ಆಪ್ಟಿಟ್ಯೂಡಲ್ಲಿ ನಮಗೆ steps of research very important ಆಗುತ್ತೆ ನಮ್ಮ ಕೆಸೆಟ್ ಎಕ್ಸಾಮ್ಗೆ. ಸಂಶೋಧನೆಯ ಹಂತಗಳು ನೋಡಿ, ಸಂಶೋಧಕ ಸಂಶೋಧನೆ ಕಾರ್ಯ ಆರಂಭ ಮಾಡಿದಾಗಿನಿಂದ ಕೊನೆಯವರೆಗೂ ಸಹ ಕೆಲವೊಂದಷ್ಟು ಸ್ಟೆಪ್ಗಳನ್ನು ಅನುಸರಿಸಬೇಕಾಗುತ್ತೆ. ಸೊ ಆ ಮಾರ್ಗಗಳು ಅಥವಾ ಆ ಹಂತಗಳನ್ನು ನಾವು ಸ್ಟೆಪ್ಸ್ ಆಫ್ ರಿಸರ್ಚ್ ಅಂತ ಕರೆದ್ವಿ. ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ. ನಮ್ಮ ಕೆಸೆಟ್ಗೆ ವೆರಿ ಇಂಪಾರ್ಟೆಂಟ್ ಆಗುತ್ತೆ, ಯಾಕೆಂದರೆ ಕೆಸೆಟ್ಗೆ ನಮಗೆ ಕ್ರೊನಲಾಜಿಕಲ್ ಆರ್ಡರಲ್ಲಿ ಕೇಳ್ತಾರೆ. ಅಂದರೆ ಈ ಸೆಲೆಕ್ಷನ್ ಆಫ್ ಪ್ರಾಬ್ಲಮ್ ಆಗಿಂದ ಯಾವುದು ನೆಕ್ಸ್ಟ್ ಅಂತೇಳಿ. ಸೊ ಫಸ್ಟ್ ಆ್ಯಸ್ ಅ ಸಂಶೋಧಕನಾಗಿ ಯಾವೆಲ್ಲ ಸ್ಟೆಪ್ಗಳನ್ನು ಅನುಸರಿಸಬೇಕು ಅನ್ನೋದು. ಸೊ ಮೊದಲು ಸಮಸ್ಯೆಯ ಆಯ್ಕೆ, ಸಮಸ್ಯೆಯನ್ನು ಸೆಲೆಕ್ಷನ್ ಆಫ್ ಪ್ರಾಬ್ಲಮ್ ಅಂತ ಹೇಳ್ತೀವಿ. ಸಮಸ್ಯೆಯನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ಸಾಹಿತ್ಯದ ಪರಿಶೀಲನೆ, ರಿವ್ಯೂ ಆಫ್ ಲಿಟ್ರೇಚರ್. ನೆಕ್ಸ್ಟು ಸಮಸ್ಯೆ ವ್ಯಾಖ್ಯಾನ, ಡಿಫೈನಿಂಗ್ ಅ ಪ್ರಾಬ್ಲಮ್ಸ್. ಈ ಡಿಫೈನಿಂಗ್ ಅ ಪ್ರಾಬ್ಲಮ್ಸಲ್ಲಿ ನಮಗೆ ವರಯಬಲ್ಸ್ ಅಂತ ಬರ್ತಾ ಇದೆ. ನೆಕ್ಸ್ಟು ಪರಿಕಲ್ಪನೆಯನ್ನು ತಯಾರಿಸುವುದು, ಫಾರ್ಮುಲೇಟಿಂಗ್ ಹೈಪೋಥಿಸಿಸ್, ಹೈಪೋಥಿಸಿಸ್ಗಳನ್ನ ನೋಡ್ತೀವಿ. ನೆಕ್ಸ್ಟು ಐದನೇ ಸ್ಟೆಪ್ ಯಾವುದಾದ್ರೆ ಸಂಶೋಧನೆ ವಿನ್ಯಾಸ, ಡಿಸೈನ್ ಆಫ್ ರಿಸರ್ಚ್ ಅಂತ ಹೇಳ್ತೀವಿ. ನೆಕ್ಸ್ಟು ಆರನೇದು ದತ್ತಾಂಶ ಸಂಗ್ರಹಣೆ, ಕಲೆಕ್ಷನ್ಸ್ ಆಫ್ ಡೇಟಾ. ಆ ದತ್ತಾಂಶದ ವಿಶ್ಲೇಷಣೆ ಆಗುತ್ತೆ, ಅನಾಲಿಸಿಸ್ ಆಫ್ ಡೇಟಾ. ನೆಕ್ಸ್ಟು ಸಾಮಾನ್ಯೀಕರಣ ಹಾಗೂ ಫಲಿತಾಂಶ, ಜನರಲೈಸೇಷನ್ ಆಫ್ ರಿಸಲ್ಟ್. ಓಕೆ, ಕೊನೆಯದಾಗಿ ನಾವು ವರದಿಯನ್ನು ಸಲ್ಲಿಸಬೇಕು. ನೋಡಿ, ಕೊನೆಯದಾಗಿ ಈ ರಿಪೋರ್ಟನ್ನು ಕೊಡಬೇಕಾಗುತ್ತೆ. These are the steps of research ಅಂತ ಹೇಳ್ತೀವಿ. ನಮ್ಮ ಎವ್ರಿ ಕೆಸೆಟ್ ಎಕ್ಸಾಮಲ್ಲಿಯೂ ಸಹ ಬಂದಿರತಕ್ಕಂಥ ಕ್ವಶನ್ ಇದಾಗಿದೆ. ಸೊ ಫಿಕ್ಸ್ಡ್ ಆಗಿ ನಮಗೆ ಇದ್ರ ಮೇಲೆ ಒಂದು ಕ್ವಶನ್ ಯಾವಾಗಲೂ ಇರುತ್ತೆ. ಸೊ ಇದನ್ನು ನಾವು ಸ್ಟೆಪ್ಸ್ ಆಗಿ ನಾವು ಕರೆಕ್ಟಾಗಿ ನೋಡ್ತಾ ಹೋಗಬೇಕು. ಓಕೆ, ಇದು ಕೆಸೆಟಿಗೆ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪಾಯಿಂಟ್ಸು. ಸೊ ಇದರ ಇನ್ ಡೀಟೇಲ್ಸ್ ಕ್ಲಾಸ್ ನಿಮಗೆ ಬೇಕು ಅಂದರೆ ಸೊ ನನ್ನ ಚಾನಲಲ್ಲಿ ನಾನು ಈ ಸ್ಟೆಪ್ಸ್ ಆಫ್ ರಿಸರ್ಚನ್ನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಸೊ ಇನ್ ಡೀಟೇಲ್ ಆಗಿ ನೋಡ್ತಾ ಬರ್ರಿ. Thank you so much.